ಹೇಳಿ, ನಿಮ್ ಪ್ರಿಪ್ರೇಷನ್ ಹೇಗಿತ್ತು? ಅಪ್ಪ ಬೆಂಡೆತ್ತಾ ಇದ್ರ ಅಥವಾ ಫ್ರೆಂಡ್ಲಿ ಆಗಿ ಹೇಳ್ತಾ ಇದ್ರು ನಿಮ್ಗೆ?
ಇಲ್ಲ ಮ್ಯಾಮ್, ಅಪ್ಪು ಸರ್ ಅವ್ರು ಯಾರನ್ನೂ ಬೀಟ್ ಮಾಡೋಕ್ಕಾಗಲ್ಲ. ಅಪ್ಪು ಸರ್ ನಮ್ಮ Kannada industry number one dancer. ಅವ್ರ ಗ್ರೇಟ್ನೆಸ್ ಯಾವತ್ತೂ ಮರೆಯೋಕ್ಕಾಗಲ್ಲ. ಸೊ ಇವತ್ತು ಅದೇ ಥರ ನಮ್ಮ ಇನ್ನೊಂದು ಲೆಜೆಂಡ್ ಉಪ್ಪಿ ಸರ್ ಇದ್ದಾರೆ. ಆಗಸ್ಟ್ ಹದಿನೈದನೇ ತಾರೀಕು ನಮ್ಮ ಗೌರಿ ಸಿನಿಮಾ ಬರ್ತಾ ಇದೆ. ನಾ ಅಂದರೆ ನಾನು ನಮ್ಮ you I ಸಿನಿಮಾಗೆ ಕಾಯ್ತಾ ಇದ್ದೀನಿ ಸರ್, ನಿಮ್ಮ ಸ್ಪೆಷಾಲಿಟಿಗೆ. So thank you so much sir ಬಂದಿರೋದಕ್ಕೆ ಮತ್ತೆ.
Okay, super. Sanya, ಹೇಳಿ, ನಿಮ್ಮಿಬ್ಬರ ಡ್ಯಾನ್ಸ್ ರೀಲ್ಸ್ ಪ್ರತಿಯೊಬ್ರು ಅಂದ್ರೆ ಸಾಕಷ್ಟು ಜನ ಮಾಡ್ತಾ ಇದ್ದಾರೆ, ಸಾಂಗ್ ಎಲ್ಲ ವೈರಲ್ ಆಗಿದೆ. ನಿಮ್ಮಿಬ್ರು ಡ್ಯಾನ್ಸ್ ಬರೀ ಆ ಸಿನಿಮಾದಷ್ಟೇ ಅಲ್ಲ, ಕ್ರಿಯೇಟಿವ್ ಆಗಿ ಇನ್ನೂ ಏನೇನೋ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ಹೇಳಿ.
ಕ್ರಿಯೇಟಿವ್ ಆಗಿ ನಾವೇನೇ ಮಾಡ್ತಿದ್ರು ನಿಜವಾಗ್ಲೂ ಅದು ಇಂದ್ರಜಿತ್ ಲಂಕೇಶ್ ಸರ್ಗೆ ಹೇಳಬೇಕು. ಯಾಕಂದರೆ ಅವರು ಪ್ರತಿಯೊಂದು ಇವೆಂಟ್ನಾಗಿರಲಿ ಅಥವಾ ಪ್ರತಿಯೊಂದು ಪ್ರಚಾರದ ವಿಚಾರಗಳಾಗಿರಲಿ ತುಂಬ ಯೋಚನೆ ಮಾಡಿ, ತುಂಬ ಸೂಕ್ಷ್ಮವಾಗಿ ಗಮನಿಸಿ ಎಲ್ಲವನ್ನು ನಮ್ ನಮಗೆ ಇನ್ಸ್ಪಿರೇಷನ್ ಕೊಟ್ಟು ನಮ್ಮನ್ನ ಮುನ್ನುಗ್ಗಿಸ್ತಾ ಇದ್ದಾರೆ. ಸೊ ಅವ್ರಿಗೆ ಹೇಳಬೇಕು. ಆ್ಯಂಡ್ ಆಬ್ವಿಯಸ್ಲಿ ಕ್ರಿಯೇಟಿವಿಟಿಗೆ ಅಂದರೆ ಹೆಸರೇ ನೀವಲ್ಲ ಸರ್. ಸೊ ನಿಮ್ಮ ಮುಂದೆ ನಾವು ಎಷ್ಟೇ ಕ್ರಿಯೇಟಿವಿಟಿ ತೋರಿಸಿದ್ರು ಅದು ಸೊನ್ನೆನೆ. So thanks a lot sir again. And dance ಅಂತ ಬಂದಾಗ ನನಗೆ ನೃತ್ಯ ಮೊದಲಿಂದ ತುಂಬ ಇಷ್ಟ ಆಯಿತು. ನನ್ನ ಗುರುಗಳು ನನ್ನ ನನ್ನ ಹಿಂದೆ ಯಾವಾಗಲೂ ಇರ್ತಾರೆ. ಸೊ ಯಾ ಒಂದು ಮಾತು ಹೇಳ್ತಾರಲ್ಲ, ಮುಂದೆ ಗುರಿ ಇದ್ದರೆ ಹಿಂದೆ ಗುರು ಇರಬೇಕು ಅಂತ. ಹಾಗೆ ನನ್ನ ಪ್ರತಿ ಪ್ರತಿ ಹೆಜ್ಜೆಯಲ್ಲೂ ಗುರುಗಳು ಸಿಕ್ಕಿದ್ದಾರೆ ನನಗೆ ಪ್ರತಿಯೊಂದು area of my life. So ಅವ್ರಿಗೆಲ್ಲ ನಾನು ನಮನಗಳನ್ನ ಅರ್ಪಿಸ್ತೀನಿ.